ಸಾಯಂಕಾಲ ನಾಲ್ಕು ಗಂಟೆ ಆಗಿತ್ತು. ಎದ್ದು ಟೀ ಕುಡಿಯೋಣ ಅಂತ ರೂಮ್ ಕದ ಹಾಕಿ ಗಾಡಿ ಕೀ ತಗೊಂಡು ಹೊಂಟೆ. ಹೋಗ್ತಾ ಹೋಗ್ತಾ ಮುಂದೆ ಹೋದ್ಮೇಲೆ ನಮ್ಗೆ ಗೊತ್ತಾಯಿತು ವಾತಾವರಣ ಹಿಂಗಿದೆ ಅಂತ. ನೋಡಿ, ಮಳೆ ಬರ್ತಾ ಇದೆ, ನನ್ನ ಬೈಕು ಅಲ್ಲೇ ಇದೆ. ಮಳೆ ಯಾವ ರೀತಿ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬರ್ತಾಯಿತ್ತು. ನಾವೇನು ಮಾಡಿದ್ವಿ, ಆಯ್ತು ಬಿಡು ಅಂತ ಕೆಳಗೆ ಇಳ್ಕೊಂಡು ನಡ್ಕೊಂಡು ಹೋದೆ.
ಭರ್ಜರಿ ಮಳಿ.
ಬಂದು ಟೀ ಪಾಯಿಂಟಿಗೆ ಓಪನ್ ಮಾಡಿದೆ. ಅಣ್ಣ ಟೀ ಕೊಡು ಅಂದೆ. ಅಣ್ಣ ಟೀ ಹಾಕ್ದ.
ಕರೆಕ್ಟ್.
ಅವನು ವಿಡಿಯೋ ನೋಡ್ಬಿಟ್ಟು ನಗ್ತಾ ನಗ್ತಾ ಟೀ ಹಾಕಿಟ್ಟ. ಟೀ ಕುಡಿಬೇಕು ಅಂತ ಟೀ ತಗೊಂಡೆ. ಅದ್ರಲ್ಲಿ ಬರೆದಿತ್ತು ಗುಡ್ ಮೂಡ್ ಅಂತ. ಮೂಡು ಚೆನ್ನಾಗಿತ್ತು. ಬಟ್ ಈ ನಾಯಿನ ನೋಡಿದೆ ಆವಾಗ ಪಕ್ಕದಲ್ಲಿ, ತುಂಬ ಬೇಜಾರಾಯಿತು. ಡಸ್ಟ್ಬಿನ್ನಲ್ಲಿ ಇದು ನಾಯಿ ಉಳಿದಿರೋ ಕಪ್ಪಲ್ಲಿರೋ ಟೀಯನ್ನು ಎತ್ಕೊಂಡು ಎತ್ಕೊಂಡು ನೆಕ್ತಾ ಇತ್ತು.
ಅಣ್ಣ, ಒಂದು ಬಿಸ್ಕೆಟ್ ಇದು ಕೊಡೋಲ್ಲ.
ಯಾಕೋ ಬೇಜಾರು ಅನ್ನಿಸ್ತು. ನಾವು ಐದು ರೂಪಾಯಿ ಟೀ ಕುಡಿತೀವಿ, ಅದಕ್ಕೆ ಐದು ರೂಪಾಯಿ ಒಂದು ಬಿಸ್ಕೆಟ್ ತಿನ್ಸಿದ್ರೆ ಹೊಟ್ಟೆ ತುಂಬುತ್ತಲ್ಲ.
ಅಬ್ಬಾ, ಸುಡ್ತತೆ.
ನೋಡಿ, ಕಪ್ ಯಾವ ಥರ ಹಾಕ್ತಿತ್ತು. ಹೊರಟೆ ಹೋಗಿತ್ತು ಅದು ಅಂಗಡಿ ಒಂದು ಬೆದರಿಸಿದ್ದಕ್ಕೆ.
ಬರ.
ಅಣ್ಣ ಒಂದು ಬಿಸ್ಕೆಟ್ ಕೊಡು ಅಂದೆ, ಕೊಟ್ಟ. ನಾಯಿನ ವಾಪಸ್ ಕರೆದೆ.
ಹ್ಞೂ, ಅನ್ಸತ್ತದ ಪಾಪ.
ಪಾಪ ಬಾಲ ಅಲ್ಲಾಡ್ಸ್ಕೊಂಡು ಬಂತು. ಬಂದ ತಕ್ಷಣ ಬಿಸ್ಕೆಟ್ ಕೊಟ್ಟೆ.
ಶಬ್ಬಾಷ್.
ಖುಷಿ ಖುಷಿಯಿಂದ ತಿಂತು. ಒಂದು thanks ಹೇಳೋ ರೀತಿಯಲ್ಲಿ ಬಾಲನ್ನು ಅಲ್ಲಾಡಿಸ್ಕೊಂಡು ಹೇಳ್ತು. Thanks ಕೂಡ ಹೇಳ್ತು.
ಇದೇ ಒಂದು ಸಾವಿರ ಹಾಕೊಂಡಿರ್ತೇವೆ, ಐದು ರೂಪಾಯಿ ಕೊಟ್ಟು ಅದ್ರ ಜೊತೆ ಸುಮ್ಮ ಒಂದು ಬಿಸ್ಕೆಟ್ ಕೊಡ್ತೀವಿ, ಯಾವ್ದು ತಿಂತದೆ.
ಚೆನ್ನಾಗಿ ಕಂಪ್ಲೀಟಾಗಿ ತಿಂತು. ತಿಂದಮೇಲೆ ನಾಯಿಗೆ ಬಾಯ್ ಹೇಳಿದೆ. ಬಾಯ್ ಹೇಳೋಕ್ಕಿಂತ ಮುಂಚೆ ಯಾರಾದರೂ ವಿಡಿಯೋ ನೋಡಿದವರು ಇಷ್ಟ ಆದರೆ ಮೂಕ ಪ್ರಾಣಿಗಳಿಗೆ ದಯವಿಟ್ಟು ಹೆಲ್ಪ್ ಮಾಡಿ. ಓಕೆ, ಸಿಗೋಣ ಮುಂದಿನ.